ಮಂಗಳೂರಿನಲ್ಲಿ ಬೆಳಕಿಗೆ ಬಂತು ವೃದ್ಧನೊಬ್ಬನ ಕಾಮಪುರಾಣ. ಅಪ್ರಾಪ್ತ ಹಾಗೆ ಹರೆಯದ ಯುವತಿಯರಿಗೆ ಆಮಿಷ ತೋರಿಸಿ ಲೈಂಗಿಕವಾಗಿ ಬಳಸ್ಕೊಂಡು ಅದನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ಬ್ಲಾಕ್ ಮೇಲ್ ಮಾಡ್ತಿದ್ದ ವಿಕೃತ ಕಾಮಿಯೊಬ್ಬನ ವಿಕಟ ರೂಪ ಮಂಗಳೂರಿನಲ್ಲಿ ಬೆಳಕಿಗೆ ಬಂದಿದೆ. ಈ ವಿಕೃತ ಮನಸ್ಸಿನ ವೃದ್ಧ ಎಂತ ಆಸಾಮಿ ಅಂದ್ರೆ ತನ್ನ ಕೃತ್ಯಗಳ ವಿಡಿಯೋ ನೋಡೋದೇ ಇವನಿಗೊಂದು ಚಟ. ನೋಡೋಕೆ ತುಂಬಾ ಸಂಭಾವಿತನಂತೆ ಕಾಣೋ ಈ ವೃದ್ಧನ ಬುದ್ಧಿ ಮಾತ್ರ ಖತರ್ನಾಕ್. ಕೇರಳ ಮೂಲದ ಈತನ ಹೆಸರು ಶಶಿ ಅಂತ. ಇವರಿಗೆ ಅರವತ್ತೈದು ವರ್ಷ. ಈ ವೃದ್ಧ ಕಳೆದ ಹಲವು ವರ್ಷಗಳಿಂದ ಯುವತಿಯರಿಗೆ ಆಮಿಷ ತೋರಿಸಿ ತನ್ನ ಮಂಚಕ್ಕೆ ಕರೆಸ್ಕೊಳ್ತಿದ್ದ. ಅಷ್ಟೇ ಅಲ್ಲ, ಅವ್ರಿಗೆ ಗೊತ್ತಿಲ್ಲದಂತೆ ವಿಡಿಯೋ ಕ್ಯಾಮೆರಾ ಇಟ್ಟು ತನ್ನದೇ ಕಾಮದಾಟವನ್ನ ಶೂಟ್ ಮಾಡ್ಕೊಳ್ತಾ ಇದ್ದ. ನಂತರ ಅವರನ್ನ ಸತತವಾಗಿ ಬ್ಲಾಕ್ ಮೇಲ್ ಮಾಡಿ ಮತ್ತೆ ಮತ್ತೆ ಕಾಮತೃಷೆ ತೀರಿಸ್ಕೊಳ್ತಿದ್ದ ಈ ಚಪಲ ತೀರದ ವೃದ್ಧ ಅಂತ ಆರೋಪಿಸಲಾಗಿದೆ. ಆದ್ರೆ ಈ ಬಗ್ಗೆ ಅರಿತ ಯುವತಿಯೊಬ್ಳು ಆತನ ಕ್ಯಾಮೆರಾದಲ್ಲಿದ್ದ ಚಿಪ್ಪನ್ನೇ ಕದ್ದು ಸಾಮಾಜಿಕ ಕಾರ್ಯಕರ್ತೆಯೊಬ್ಬರಿಗೆ ಕೊಟ್ಟಿದ್ದಾರೆ. ಅದರಂತೆ ಕಾರ್ಯಾಚರಣೆ ನಡೆಸಿದ್ದ ಶ್ರೀಲತಾ ಎಂಬಾಕೆ ವೃದ್ಧನ ಜೊತೆ ಸಲುಗೆಯ ಮಾತಾಡಿ ಬಲೆಯಲ್ಲಿ ಸಿಕ್ಕಿ ಬೀಳುವಂತೆ ಮಾಡಿದ್ರು. ಅದಾದ್ಮೇಲೆ ಆರೋಪಿ ಶಶಿಯನ್ನ ಮಂಗಳೂರಿನ ಕದ್ರಿ ಠಾಣೆಯ ಪೊಲೀಸರಿಗೆ ಹಸ್ತಾಂತರ ಮಾಡಿದ್ದಾರೆ. ಅದಲ್ಲದೆ ಹದಿನೈದಕ್ಕೂ ಹೆಚ್ಚು ಯುವತಿಯರ ಜೊತೆ ಈ ವೃದ್ಧ ಕಾಮದಾಟವಾಡಿದ್ದ ಬಗ್ಗೆ ವಿಡಿಯೋ ಶೂಟ್ ಮಾಡಿದ ಒಂದು ಕಾಪಿಯನ್ನ ಕೂಡ ಪೊಲೀಸರಿಗೆ ಕೊಟ್ಟಿದ್ದಾರೆ. ಆದ್ರೆ ಕದ್ರಿ ಠಾಣೆ ಪೊಲೀಸರು ಆತನ ವಿರುದ್ಧ ದೂರು ದಾಖಲಾಗಿಲ್ಲ ಅನ್ನೋ ನೆಪದಲ್ಲಿ ವೃದ್ಧನನ್ನ ಬಂಧಿಸದೆ ಬಿಟ್ಟಿದ್ದಾರೆ. ಹರೆಯದ ಬಾಲಕಿಯರನ್ನ ಯುವತಿಯರನ್ನ ಬಳಸಿಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದ ಅಂತ ಮೌಖಿಕ ದೂರ್ತಿದ್ರು. ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಆದ್ರೆ ಆರೋಪಿ ಶಶಿ ತನ್ನನ್ನ ಬಯಲು ಮಾಡಿದ್ದ ಸಾಮಾಜಿಕ ಕಾರ್ಯಕರ್ತೆ ಶ್ರೀಲತಾ ವಿರುದ್ಧನೇ ಬರ್ಕೆ Police ಠಾಣೆಯಲ್ಲಿ ರಾಬರಿ ಪ್ರಕರಣ ದಾಖಲಿಸಿದ್ದಾನೆ. ಇದರಿಂದಾಗಿ ಪೊಲೀಸರು ಶ್ರೀಲತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಹೀಗಾಗಿ ಪ್ರಕರಣದಲ್ಲಿ ಪೊಲೀಸರ ನಡೆಯೇ ಸಂಶಯ ಹುಟ್ಟಿಸಿದ್ದು, ವಿಕೃತ ಮನಸ್ಸಿನ ವೃದ್ಧನನ್ನ ಬಿಟ್ಟು ಹಿಡಿದುಕೊಟ್ಟವ್ರನ್ನೇ ಬಂಧಿಸೋಕೆ ಮುಂದಾಗಿದ್ದು ಮಾತ್ರ ನಿಜಕ್ಕೂ ದುರ್ದೈವದ ಸಂಗತಿ.